ವೀಕ್ಷಕರೇ, ನಾನಿವತ್ತು ನಮಗೆಲ್ಲರಿಗೂ ಗೊತ್ತಿರೋ ಪುರಿ ಜಗನ್ನಾಥ ಸ್ವಾಮಿ ಬಗ್ಗೆ ನಿಮಗೆ ಹೇಳ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇವತ್ತು ಅಂದರೆ ಜೂನ್ 27ನೇ ತಾರೀಕು ಒಡಿಸ್ಸಾದಲ್ಲಿ ಪುರಿ ಜಗನ್ನಾಥ ಸ್ವಾಮಿಯವರ ರಥಯಾತ್ರೆ ನಡೀತಾ ಇದೆ. ಅದಕ್ಕೂ ಮುಂಚೆ ನಾವು ಈ ಪುರಿ ಜಗನ್ನಾಥ ಸ್ವಾಮಿ ಅಂದರೆ ಯಾರು ಅಂತ ತಿಳ್ಕೊಳ್ಳೋಣ. ಪುರಿಯ ಜಗನ್ನಾಥ ಯಾಕಷ್ಟು ವಿಶೇಷ ಅಂದರೆ ಕೃಷ್ಣನ ಹೃದಯ ಇನ್ನೂ ಅಲ್ಲಿ ಜೀವಂತವಾಗಿದೆ. ಕೃಷ್ಣನ ಹೃದಯ ಇಲ್ಲಿಗೆ ಹೇಗೆ ಬಂತು ಅನ್ನೋ ಪ್ರಶ್ನೆಗೆ ಉತ್ತರ ಇದೆ. ಜರ ಬಿಟ್ ಬಾಣದಿಂದ ಕೃಷ್ಣ ಸಾವನ್ನಪ್ತಾರೆ. ಆಮೇಲೆ ಜರ ಕೃಷ್ಣನ ದಹನ ಮಾಡಕ್ ಹೋಗ್ತಾರೆ. ಕೃಷ್ಣನ ದೇಹ ಸುಟ್ಟು ಪೂರ್ತಿ ಬೂದಿಯಾದ್ರೂ ಅವರ ಹೃದಯ ಮಿಡಿತಾ ಇರೋದನ್ನ ಜರ ನೋಡಿ ಆಶ್ಚರ್ಯಪಟ್ಟು ಕೃಷ್ಣನ ಹೃದಯನ ಒಂದು ಮರದ ಹಲಿಗೆಗೆ ಕಟ್ಟಿ ನದಿಲಿ ಬಿಡ್ತಾರೆ. ಆ ಹಲಿಗೆ ಪುರಿ ಅನ್ನೋ ಕ್ಷೇತ್ರಕ್ಕೆ ಸೇರುತ್ತೆ. ಇಂದ್ರದ್ಯುಮ್ನನಿಗೆ ಕನಸಿನಲ್ಲಿ ಒಂದು ಹಲಿಗೆ ತೇಲ್ತಾ ಬರೋದು ಕಾಣಿಸುತ್ತೆ. ತಕ್ಷಣ ಅವನು ನದಿ ಹತ್ರ ಬಂದರೆ ಅವನಿಗೆ ಆ ಹಲಿಗೆ ಸಿಗುತ್ತೆ. ಅದನ್ನ ಅವನು ಶಿಲ್ಪಿ ಹತ್ರ ತೋರಿಸ್ತಾನೆ. ಅದು ಬೇರೆ ಯಾರೂ ಅಲ್ಲ, ಅದು ವಿಶ್ವಕರ್ಮ. ವಿಶ್ವಕರ್ಮ ಹೇಳ್ತಾನೆ, ನಾನು ಈ ಹಲಿಗೆಗಳಿಂದ ಸುಂದರವಾದ ವಿಗ್ರಹಗಳು ಮಾಡ್ಕೊಡ್ತೀನಿ, ಆದರೆ ನನಗೆ 21 ದಿನ ಬೇಕು. 21 ದಿನನೂ ನನಗೆ ಊಟ, ನೀರು ಮತ್ತು ನನಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿರ್ತಾನೆ. ಅದಕ್ಕೆ ಆ ರಾಜ ಒಪ್ಪಿರ್ತಾನೆ. ಆದರೆ ಅಲ್ಲಿ ಕಾವಲು ಕಾಯ್ತಾ ಇದ್ದಿದ್ದು ಇಬ್ಬರು ಸೈನಿಕರು 14ನೇ ದಿನ ಆ ಒಳಗಡೆ ಕೊಠಡಿಯಿಂದ ಏನು ಸೌಂಡ್ ಬರದೇ ಇರೋದನ್ನ ನೋಡಿ ರಾಜನ ಹತ್ರ ಹೋಗಿ ಹೇಳ್ತಾರೆ. ಆ ರಾಜ ಏನಾಗಿರ್ಬೋದು ಅಂತ ತೆಗೆದು ನೋಡಿದಾಗ ಆ ಮೂರು ವಿಗ್ರಹಗಳು ಅರ್ಧ ಆಗಿರುತ್ತೆ. ಕೊಟ್ಟ ಮಾತನ್ನ ತಪ್ಪಿದಕ್ಕೆ ರಾಜ, ಆ ಶಿಲ್ಪಿ ಅಲ್ಲಿಂದ ಮಾಯ ಆಗಿರ್ತಾನೆ. ಆ ವಿಗ್ರಹಗಳು ಅರ್ಧನೇ ಆಗಿರುತ್ತೆ, ಪೂರ್ತಿ ಆಗಿರೋದಿಲ್ಲ. ಆ ಮೂರು ವಿಗ್ರಹಗಳೇ ನಾವಿವಾಗ ನೋಡೋ ಜಗನ್ನಾಥ, ಬಲಭದ್ರ, ಸುಭದ್ರ. ಇಲ್ಲಿರೋದು ಶ್ರೀ ಕೃಷ್ಣನ ಮರದ ವಿಗ್ರಹ. ಈ ವಿಗ್ರಹ 12ರಿಂದ 14 ವರ್ಷಗಳಿಗೊಮ್ಮೆ ಬದಲಾಯಿಸ್ತಾರೆ. ಆಗ ಕೃಷ್ಣನ ಹೃದಯನ ಇಲ್ಲಿವರೆಗೂ ಇದ್ದಿದ್ದು ಮರನ ಬಿಟ್ಟು ಬೇರೆ ಮರಕ್ಕೆ ಹಾಕ್ತಾರೆ. ಹಾಗೆ ಕೃಷ್ಣನ ಹೃದಯ ಬದಲಾಯಿಸೋ ಟೈಮಲ್ಲಿ ಒಂಚೂರು ಬೆಳಕಿರಬಾರ್ದು. ಆ ಬೆಳಕೇನಾದರೂ ಒಂಚೂರಾದರೂ ಬೆಳಕಿದ್ರೆ ಕೃಷ್ಣನ ಹೃದಯ ವೈಬ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಮಾಡೋ ಅರ್ಚಕರು ಕೈಗೂ ಬಟ್ಟೆ ಹಾಕ್ಕೊಂಡಿರ್ತಾರೆ ಮತ್ತು ಕತ್ಲೆಯಲ್ಲಿ ಕಣ್ಣಿಗೂ ಕೂಡ ಬಟ್ಟೆ ಸುತ್ಕೊಂಡಿರ್ತಾರೆ. ನಿಮಗೆಲ್ಲ ಅನ್ಸ್ಬೋದು ಈ ವಿಗ್ರಹ ಮರದಿಂದನೇ ಯಾಕೆ ಮಾಡ್ತಾರೆ ಅಂತ. ಕೃಷ್ಣನ ಹೃದಯ ಹೆಚ್ಚು ಶಕ್ತಿ ಇರುತ್ತೆ, ಅದನ್ನು ತಡ್ಕೊಳ್ಳೋಕ್ಕೆ ಬರೀ ಬೇವಿನ ಮರದಿಂದ ಮಾತ್ರ ಸಾಧ್ಯ ಆಗುತ್ತೆ. ಅದರಿಂದ ಅವರು ಬೇವಿನ ಮರದಲ್ಲೇ ವಿಗ್ರಹನ ತಯಾರಿಸ್ತಾರೆ. ಮತ್ತು ಅಲ್ಲಿ ಈ ಕೃಷ್ಣನ ಹೃದಯನ ಬ್ರಹ್ಮ ಪದಾರ್ಥ ಅಥವಾ ದಿವ್ಯ ಪದಾರ್ಥ ಅಂತಲೇ ಕರೀತಾರೆ. ಇನ್ನು ಇಲ್ಲಿ ವಿಶೇಷವಾಗಿ ಮಾಡೋ ಆಚರಣೆ ಏನು ಅಂದರೆ ರಥಯಾತ್ರೆ. ಜಗನ್ನಾಥ, ಬಲಭದ್ರ, ಸುಭದ್ರ ಮೂರ್ತಿಗಳಿಗೆ ದೊಡ್ಡ ಅಲಂಕೃತ ರಥದಲ್ಲಿ 3 ಕಿಲೋಮೀಟರ್ ದೂರದಲ್ಲಿ ಗುಂಡಿಚಾ ಅನ್ನೋ ದೇವಸ್ಥಾನಕ್ಕೆ ಕಳಿಸ್ತಾರೆ. ಇದು ಆಷಾಢ ಮಾಸದಲ್ಲಿ ಜೂನ್ ಜುಲೈ ಮಧ್ಯದಲ್ಲಿ ಮಾಡ್ತಾರೆ ಈ ಉತ್ಸವ ರಥಯಾತ್ರೆ. ಈ ವರ್ಷ ಇವತ್ತು ಅಂದರೆ ಜೂನ್ 27ನೇ ತಾರೀಕು ಮಾಡ್ತಾ ಇದ್ದಾರೆ. ದೊಡ್ಡ ಉತ್ಸವ ಅಂತಾನೆ ಹೇಳ್ಬೋದು ಇದು. ಮತ್ತೆ ಬೇರೆ ಉತ್ಸವ ಏನ್ ಮಾಡ್ತಾರೆ ಅಂದ್ರೆ ಚಂದನ ಯಾತ್ರೆ ಅಂತ ಮಾಡ್ತಾರೆ. ಅದು 42 ದಿನಗಳ ಹಬ್ಬ ಆಗಿರುತ್ತೆ. ಮತ್ತೆ ಇಲ್ಲಿ ಆಶ್ಚರ್ಯ ಪಡೋ ಇನ್ನೊಂದು ವಿಷಯ ಏನು ಅಂದ್ರೆ ಗೋಪುರದ ಮೇಲಿರೋ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹೋಗುತ್ತೆ. ಅಂದರೆ ನಾವೀಗ ಅಲ್ಲಿ ಹೋಗಿ ಮರಳನ್ನ ತಗೊಂಡು ಕೆಳಗಡೆಗೆ ಬಿಟ್ಟರೆ ಅದು ಗಾಳಿ ಕಡೆ ಹೋಗುತ್ತೆ ಅಲ್ವಾ? ಆದರೆ ಅಲ್ಲಿರೋ ಗೋಪುರದ ಮೇಲಿರೋ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇರುತ್ತೆ. ಇದು ಇಲ್ಲಿ ಆಶ್ಚರ್ಯ ಪಡೋ ವಿಷಯನೇ. ಮತ್ತು ಇಲ್ಲಿ ಇನ್ನೊಂದು ನಿಯಮ ಇದೆ, ಏನಂದರೆ ದೇವಸ್ಥಾನದೊಳಗಡೆ ಬರೀ ಹಿಂದೂ ಧರ್ಮಸ್ಥರು ಮಾತ್ರ ಪ್ರವೇಶ ಮಾಡಬೇಕು ಅನ್ನೋದು. ಈ ಪುರಿ ಜಗನ್ನಾಥ ದೇವಸ್ಥಾನವು 12ನೇ ಶತಮಾನದಲ್ಲಿ ಅನಂತವರ್ಮಂ ಚೋಡಗಂಗದೇವ ಅವರ ಆಧೀನದಲ್ಲಿ 1136ರಲ್ಲಿ ನಿರ್ಮಾಣ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಆವಾಗ ಸ್ಟಾರ್ಟ್ ಮಾಡಿದ್ದಕ್ಕೆ 1161ರಲ್ಲಿ ಪೂರ್ಣ ಮಾಡ್ತಾರೆ. 2024 ಜನವರಿ 17ನೇ ತಾರೀಕು ಮಧ್ಯ ನಿರ್ಮಿಸಲಾಗಿದ್ದ ಶ್ರೀ ಜಗನ್ನಾಥ್ ಹೆರಿಟೇಜ್ ಕಾರಿಡಾರ್ ಅಂತ 75 ಮೀಟರ್ ಟರ್ಮ್ ಪ್ರಕಾರ ಮಾರ್ಗ ಮಾಡಿದ್ದಾರೆ. ಇದು ಭಕ್ತರಿಗೆ ಸುಲಭ ಆಗಲಿ ಅಂತ. ಪುರಿ ಜಗನ್ನಾಥ ದೇವಸ್ಥಾನವು ಐತಿಹಾಸಿಕ, ವಾಸ್ತುಶಿಲ್ಪ, ಧಾರ್ಮಿಕ ಹಾಗೂ ಸಾಮಾಜಿಕದಲ್ಲಿ ಒಳಗೊಂಡಿದೆ. ಮತ್ತೆ ಅಲ್ಲಿರೋ ಗೋಪುರಕ್ಕೆ ಕಟ್ಟೋ ಧ್ವಜಗಳು ಒಂದಿನ ಮಿಸ್ ಆದ್ರೂ ಅಲ್ಲಿ 18 ವರ್ಷ ಬಾಗಿಲುಗಳನ್ನ ಮುಚ್ಚಿಬಿಡ್ತಾರಂತೆ. ಹೀಗೆ ಒಂದಿನ ಜಗನ್ನಾಥ ಸ್ವಾಮಿ ಅಲ್ಲಿರೋ ಅರ್ಚಕರ ಕನಸಿನಲ್ಲಿ ಬಂದು ಗೋಪುರದ ಮೇಲಿರೋ ಧ್ವಜ ಹರಿದೋಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಆ ಅರ್ಚಕರು ಹೋಗಿ ನೋಡಿದಾಗ ಆ ಧ್ವಜ ಪೂರ್ತಿ ಹಳೇದಾಗಿರುತ್ತೆ ಮತ್ತೆ ಹರಿದೋಗಿರುತ್ತೆ. ಇಲ್ಲಿ ಆಶ್ಚರ್ಯ ಪಡೋ ವಿಷಯ ಏನು ಅಂದರೆ ಆ ಧ್ವಜನ ಹಿಂದಿನ ದಿನನೇ ಚೇಂಜ್ ಮಾಡಿರ್ತಾರೆ. ಆಗ ಅಲ್ಲಿನ ಅರ್ಚಕರು ಆಶ್ಚರ್ಯ ಪಡ್ತಾರೆ, ಇದು ಹಿಂದಿನ ದಿನನೇ ಬದಲಿಸಿದಲ್ವಾ, ಅಷ್ಟು ಬೇಗ ಹೇಗೆ ಹಳೇದಾಗುತ್ತೆ ಅಂತ ಅನ್ಕೋತಾರೆ. ಆ ದಿನದಿಂದ ಪ್ರತಿದಿನ ಇಲ್ಲಿ ಗೋಪುರಕ್ಕೆ ಹಾಕಿರೋ ಧ್ವಜನ ಚೇಂಜ್ ಮಾಡ್ತಾರೆ. ಒಂದಿನ ಚೇಂಜ್ ಮಾಡೋದು ಮಿಸ್ ಮಾಡಿದ್ರು 18 ವರ್ಷಗಳ ಕಾಲ ಈ ಬಾಗ್ಲನ್ನ ಮುಚ್ತಾರಂತೆ. ಅದಕ್ಕೆ ಅಲ್ಲಿನ ಅರ್ಚಕರು ಈ ಧ್ವಜನ ಒಂದಿನನೂ ಮಿಸ್ ಮಾಡದೆ ಪ್ರತಿದಿನ ಹೊಸ ಧ್ವಜಗಳನ್ನ ಹಾಕ್ತಾ ಇರ್ತಾರೆ. ಇನ್ನಷ್ಟು ಹೊಸ ಹೊಸ ವೀಡಿಯೋಸ್ಗಳನ್ನ ಮಾಡ್ತೀನಿ. ಆ ವೀಡಿಯೋಸ್ಗಳು ನಿಮಗೆ ಬರಬೇಕು ಅಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ನ ಹಾಕಿದ್ರೂ ನಿಮಗೆ ಮೊದಲು ವೀಡಿಯೋಸ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.